ಹ್ಮ್.
ನಾವ್ ಈಗೇನ್ ಈ ಬೆಳ್ಳುಳ್ಳಿಯಾಗ ನೋಡ್ರಿ, ಮೇಲ್ಗಡೆ ಬೂದಿ ಹಾಕಿವ್ರಿ. ನಮ್ಮ ಆಕಳ ಭರಣಿದಿಂದ ಸಗಣಿದಿಂದ ಮಾಡಿದ್ದು ಆ ಬೂದಿಯನ್ನು ನಾವು ಮೇಲ್ಗಡೆ ಚಲ್ಕೊಂಡಿವ್ರಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಬೂದಿ ಇಷ್ಟು ಬೆಸ್ಟ್ ಕೆಲಸ ಮಾಡ್ತಾ ಹಾಕೋ ಈ ಬೆಳ್ಳುಳ್ಳಿಗೆ ಔಷಧಿ ರೂಪದಾಗ ಈ ಬೂದಿ ಕೆಲಸ ಮಾಡಂತ ಶಕ್ತಿ ಅದ ರೀ.
ಓಹೋ ಹೋ ಯಾವುದೇ ಕೀಟ ಬರ್ಗುಡ.
ರೇಟ್ ಅದು ಆ, ನಮ್ಮ ವರ್ಷ ಇಡೀ ವರ್ಷ ನಮ್ಮ ಅಡ್ವಾನ್ಸ್ ಬುಕಿಂಗ್ ಅದ ರೀ.
ಹ್ಮ್ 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 ಹ್ಮ್.
ನಾವ್ ಏನೇ ಬೆಳೆದ್ರು ನಮ್ಮ ಅಡ್ವಾನ್ಸ್ ಬುಕಿಂಗ್ ಮಾಡಿರ್ತಾರ, ಆ ಬುಕಿಂಗ್ ಪ್ರಕಾರನು ತಯಾರು ಮಾಡಿ ಇಟ್ಟಿರ್ತೀವ್ರಿ.
ಓಹೋ ಹೋ ಹೋ ಅಂದ್ರೆ ನೀವು ಬೇಕಾಗಿಲ್ರಿ.
ಹಾ, ನಾವ್ ಎಲ್ಲಿ ಮಾರ್ಕೆಟ್ದಾಗ ಹೋಗೋದ್ ಬೇಕಾಗಿಲ್ರಿ ಇಲ್ಲಿ. ಮೊದಲ ಮೊಟ್ಟ ಮೊದಲು ರೈತ ಆಗ್ಬೇಕು, ನಮ್ಮ ಮನಿಗೆ ಏನ್ ಆಗ್ತದ ಎಲ್ಲಾನು ಬೆಳ್ ಬೆಳ್ಕೊಳಕ್ ಪ್ರಯತ್ನ ಮಾಡಂತ ಆಗ್ಬೇಕ್ರಿ ದಿನಮಾನದಾಗ. ನಾ ಬರೀ ನೋಡ್ರಿ, ನನ್ನ ಹೊಲ್ದಾಗ ಅಲ್ಲಿ ಕಾಣ್ತ ನಿಮ್ ಕಬ್ಬ ಅದ ರೀ.
ಹ್ಮ್. ಹೌದ್ರಿ.
ನಾವ್ ಬೆಲ್ಲ ತಯಾರು ಮಾಡ್ತೀವ್ರಿ. ಇಲ್ಲಿ ಮುಂದೆ ನಿಮ್ಗ ಅರ್ಶಿಣ ಅದ ರೀ, ಅರ್ಶಿಣ ಪೌಡರ್ ತಯಾರು ಮಾಡ್ತೀವ್ರಿ.
ಹಾ ರೀ ಸರ್.
ಜವಿ ಗೋಧಿ ಅದ್ರಿ, ಜವಿ ರವೆ ತಯಾರು ಮಾಡ್ತೀವ್ರಿ. ನಾವು ಬೆಳ್ಳುಳ್ಳಿ ಅದ್ರಿ, ಬೆಳ್ಳುಳ್ಳಿನೂ ಮಾಡ್ತೀವ್ರಿ. ಉಳ್ಳಾಗಡ್ಡಿ ನಾವು ಎಲ್ಲಾನು ಮೊದಲು ರೈತ ಬೆಳಿಬೇಕ್ರಿ. ಬರೀ ಒಂದೇ ಕಬ್ಬ ಹಚ್ಕೊಂಡಿದ್ರ ರೈತನೇ ಅಲ್ಲ.
ಸರ್ ಬಾಳೆ ಎಷ್ಟ್ ಏರಿಯಾದಾಗ ಆದ್ರಿ?
ಇದು ಒಂದು ಹತ್ತು ಗುಂಟೆಯಲ್ಲಿ ಇದೆ ರೀ ಇದು.
ಹತ್ತು ಗುಂಟೆದಾಗ ಆದ್ರಿ.
ಹಾ ರೀ.
ಯಾವ ವೆರೈಟಿ ಹಚ್ಚಿರಿ ಸರ್ ಬಾಳೆ?
ಇದು ಜವಾರಿ ರೀ. ನಮ್ಮ ಮೊದಲು ಹಿಡಿದು ಇವತ್ತು ಇಪ್ಪತ್ತು ವರ್ಷ ಆಯ್ತು ನಮ್ಮಲ್ಲಿ ಅದಾವ್ರಿ.
ಹ್ಮ್ ಹ್ಮ್ ಹ್ಮ್.
ಹಾ, ಇವು ಹಾ, ನಾವೇ ಬಡ್ಡಿ ಕಂದ ಬಡ್ಡಿ ಅಂತ ತಂದು ಹಚ್ಕೋತೀವ್ರಿ.
ನೀವೇ ಸಸಿ ಮಾಡ್ಕೊಂತೀರಿ? ಹ್ಮ್ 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 ಹ್ಮ್.
ಹಾ ರೀ.
ಆ, ಜವಾರಿ ಬಾಳೆನೆ ಅಂತಾರ್ರಿ.
ಹಾ, ಜವಾರಿನೇ ರೀ.
ಓಹೋ ಹೋ. ಇದ್ರದ್ದು ಏನ್ ವಿಶೇಷ ಇರ್ತದೆ ಸರ್ ಈ ಬಾಳೆದು?
ಈ ಬಾಳೆ ವಿಶೇಷ ಏನಂದ್ರ ನೀವು ಹ- ನಾವು ಆ, ಹಣ್ಣಾದ ಬಳಿಕನು ಈ ಕಲರ್ ಬಂದದಂದ್ರು ಇನ್ನು ಎಂಟು ದಿನ ಹಣ್ಣಾಗಿ ಇಟ್ಟರು ಕೆಡುವುದಿಲ್ರಿ. ಇದು ಬಾಳ ವಿಶೇಷ ಮತ್ತು ರುಚಿಕರ ಇರ್ತದ್ರಿ.
ಓಹೋ ಹೋ ಹೋ ಹೋ.
ಸ್ವಲ್ಪ ಹುಳಿ ರುಚಿ ಎರಡು ಮಿಕ್ಸ್ ಆದ್ರ ಎಷ್ಟ್ ಹಣ್ಣಾಗ್ತ ಅಷ್ಟು ರುಚಿ ಆಗ್ತದ್ರಿ.
ಹ್ಮ್ ಹ್ಮ್.
ಹಾ.
ಅಂದ್ರೆ ಜವಾರಿ ಅಂದ್ರೆ ಕೀಪಿಂಗ್ ಕ್ವಾಲಿಟಿ ಚಲೋ ಇರ್ತದ್ರಿ.
ಹಾ ಹಾ ರೀ, ಚಲೋ ಇರ್ತದ್ರಿ.
ಹ್ಮ್ ಹ್ಮ್ ಹ್ಮ್. ಈಗ
ಮತ್ತೆ ಒಂದ್ಸಲ ನೋಡ್ರಿ, ಇದು ನಾವ್ ಏನ್ ಮಾಡಿ ಜಿಗ್ಜಾಗ್ ಸಿಸ್ಟಮ್ ಹಚ್ಕೊಂಡಿವ್ರಿ.
ಓಹೋ, ಜಿಗ್ಜಾಗ್ ಸಿಸ್ಟಮ್ ಅಲ್ಲಿ.
ಹಾ, ಒಂದ್ರ ನಡು ಒಂದ್ ಹತ್ತು ಬೈ ಹತ್ತು ಮಾಡ್ಕೊಂಡಿವ್ರಿ.
ಹ್ಮ್ ಹ್ಮ್.
ಆ, ಇದು ಏನ್ ಮಾಡ್ತೀವಿ, ಇಲ್ಲಿ ಎಲ್ಲಾ ಏನ್ ಮರಿ ಬರ್ತಾವಲ್ಲ ಹಂಗೆ ಬಿಟ್ಟು ಬಿಡ್ತೀವ್ರಿ, ಅಲ್ಲೇ ತೆಗಿಯೋದಿಲ್ಲ.
ಓಹೋ ಹೋ ಹೋ.
ಹಾ ರೀ.
ಆ ಆ ಥರ ಮಾಡೋದ್ರಿಂದ ಏನು ಉಪಯೋಗ ಸರ್?
ಆ, ಈಗ ನೋಡ್ರಿ, ನಾವು ಈಗ ಒಂದ್ ಗಿಡ ಆಗ ನಮ್ಮ ಬಾಳೆಹಣ್ಣ ಇಡೀ ವರ್ಷ ನಮ್ಮ ಮನಿಗ್ ಬೇಕಂತ ಬಾಳೆಹಣ್ಣ ನಮ್ಗ್ ಸಿಗ್ತದ್ರಿ ಅಲ್ಲಿ ಕೊನೆ.
ಹ್ಮ್ ಹ್ಮ್. ಅದು ಅದು ಮುಗಿದ್ಮೇಲೆ ಇನ್ನೊಂದು ತಾ- ತಾನೇ ಆಟೋಮೆಟಿಕ್ ಅದು ಅಲ್ಲೇ ಕೊಳ್ತು ಗೊಬ್ಬರ ಆಗ್ತದ್ರಿ.
ಹಾ, ಇನ್ನೊಂದ್ ಹಂಗೆ ಚಾಲೂನೇ ಇರ್ತದ್ರಿ. ಹಾ, ಅಲ್ಲೇ ಕೊಳತ್ ಗೊಬ್ಬರ ಆಗ್ತದ್ರಿ.
ಹ್ಮ್ ಹ್ಮ್ ಹ್ಮ್. ಸರ್ ಈ ಬಾಳೆನೂ ಇಂಟರ್ ಕ್ರಾಪ್ ಮಾಡಿರಿ?
ಹೌದ್ರಿ.
ಹಾಂ, ಏನು ಹಚ್ಕೊಂಡ್ರಿ ಸರ್?
ಇದು ಬೆಳ್ಳುಳ್ಳಿ ಅದ ನೋಡ್ರಿ.
ಹಾಂ ಹಾಂ. ಇದು ಜವಾರಿನೇ ರೀ?
ಹಾ, ಇದು ಜವಾರಿನೇ ಬೆಳ್ಳುಳ್ಳಿ ಅದ್ರಿ.
ಹ್ಮ್ ಹ್ಮ್ ಹ್ಮ್. ಆ, ಎಷ್ಟು ಸಾಲು ಕುಂತಾವ್ ಸರ್?
ಈ ಇದ್ರಾಗ ನೋಡ್ರಿ, ಪ್ರತಿಯೊಂದು ಎರಡ್ ಇದ್ರಾಗ ಎರಡ್ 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 ಮಡಿ ಕೂತಾವ್ರಿ.
ಹ್ಮ್ ಹ್ಮ್. ಈ ಬಾಳೆ ಏನು ಅಂತರದಾಗ ಆದ್ರಿ?
ಹತ್ತು ಬೈ ಹತ್ತು ಅದ ರೀ.
ಹತ್ತು ಬೈ ಹತ್ತು ಅಂತರದಾಗ ಎರಡು ಮಡಿ ಬೆಳ್ಳುಳ್ಳಿ ಮಾಡಿರಿ.
ಹಾ, ಬೆಳ್ಳುಳ್ಳಿ ಹಚ್ಕೊಂಡಿವ್ರಿ.
ಹ್ಮ್ ಹ್ಮ್ ಹ್ಮ್. ಆ, ಯಾವ ತಿಂಗಳಲ್ಲಿ ಹಚ್ಚಿದ ಸರ್ ಇದು?
ಇದು ನಾವು ನೋಡ್ರಿ, ಇದು ಉತ್ರಿ ಅಂತೇಳಿ ಮಳಿ ಬರ್ತದ್ರಿ.
ಹ್ಮ್.
ಆ ಉತ್ರಿ ಟೈಮ್ದಾಗ ಕಂಪಲ್ಸರಿ ನವೆಂಬರ್ ಆದ ಬಳಿಕ ಉತ್ರಿ ಟೈಮ್ದಾಗ ನಾವು ಮಳಿ ಆದ ಬಳಿಕ ಹಾಕ್ತಿವ್ರಿ ಇದಕ್ಕ.
ಹ್ಮ್ ಹ್ಮ್ ಹ್ಮ್.
ಹಾ ರೀ.
ಬಾಳೆ ಆ, ಬಾಳೆ ಯಾವಾಗ ಹಚ್ಚಿರಿ ಸರ್?
ಹಾ, ಅದೇ ಟೈಮ್ದಾಗ ಬಾಳಿ ಮತ್ತು ಬೆಳ್ಳುಳ್ಳಿ ಎರಡು ಕೂಡ್ಸಿ ಒತ್ತಾಟಿ ಹಚ್ಕೊಂಡ್ ಬಿಟ್ಟಿವ್ರಿ ಒಮ್ಮೆ.
ಉತ್ತರಿ ಮಳೆಗೆ ಎರಡನ್ನೂ ಹಚ್ಚಿರಿ?
ಹಾ ಹಾ ರೀ.
ಹ್ಮ್ ಹ್ಮ್. ಈಗ
ವಿಶೇಷ ಉತ್ರಿ ಮಳೆಯಲ್ಲಿ ಹಚ್ಚಿಂತ ಬೆಳ್ಳುಳ್ಳಿ ಬಾಳ ದಪ್ಪ ಬರ್ತದ್ರಿ, ಚ- ಚಲೋ ಬರ್ತದ್ರಿ ಬೆಳ್ಳುಳ್ಳಿ ರೀ.
ಹ್ಮ್ ಹ್ಮ್ ಹ್ಮ್. ಈಗ ಬಾಳೆಗೆ ಎಷ್ಟು ವಯಸ್ಸಾಗ್ಯದ ಸರ್?
ಹಾ ರೀ. ಈಗ ಹಚ್ಚಿದವ್ರಿ, ಈಗ ಹಚ್ಚಿ ಒಂದ್ ಮೂರು ಮೂರ್ ತಿಂಗಳ ಐತ್ರಿ.
ಹ್ಮ್ ಹ್ಮ್ ಹ್ಮ್.
ಹಾ ರೀ, ಮೂರಿಂದ ನಾಲ್ಕು ತಿಂಗಳ ಐತಿ.
ಈಗ ಆ, ಬೆಳ್ಳುಳ್ಳಿ ಯಾವಾಗ ಬರ್ತದೆ ಸರ್?
ಇನ್ನೂ ಎರಡ್ ತಿಂಗಳ ಅದ ರೀ.
ಎರಡು ತಿಂಗಳು.
ಹಾ, ಇನ್ನ ಎರಡ್ ತಿಂಗಳ ಟೈಮ್.
ಒಟ್ಟು ಐದು ತಿಂಗಳು ಬೆಳೆ ಏನ್ ಸರ್?
ಹಾ ರೀ, ಐದ್ ತಿಂಗಳ ಬೆಳೆ ರೀ ಬೆಳ್ಳುಳ್ಳಿ.
ಹ್ಮ್ ಹ್ಮ್. ಈ ಬೆಳ್ಳುಳ್ಳಿಯಾಗ ಏನು ಮೇನ್ ಸಮಸ್ಯೆಗಳು ಸರ್?
ಆ, ನೋಡ್ರಿ, ವಿಶೇಷವಾಗಿ ಬೆಳ್ಳುಳ್ಳಿಗೆ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಲೇಸರ್ನು ಕುಡ್ಸಿವ್ರಿ ಇಲ್ಲಿ.
ಹ್ಮ್.
ಆ, ಮತ್ತ್ ಎರಡನೇ ಮಾತ ಇದಕ್ ಬೂದಿ ಬಹಳ ಇಂಪಾರ್ಟೆಂಟ್ ಅದ ರೀ.
ಬೂದಿ ರೀ?
ಹೌದು.
ಹ್ಮ್ ಹ್ಮ್
ನಾವ್ ಈಗೇನ್ ಈ ಬೆಳ್ಳುಳ್ಳಿಯಾಗ ನೋಡ್ರಿ, ಮೇಲ್ಗಡೆ ಬೂದಿ ಹಾಕಿವ್ರಿ. ನಮ್ಮ ಆಕಳ ಭರಣಿದಿಂದ ಸಗಣಿದಿಂದ ಮಾಡಿದ್ದು ಆ ಬೂದಿಯನ್ನು ನಾವು ಮೇಲ್ಗಡೆ ಚಲ್ಕೊಂಡಿವ್ರಿ.
ಹ್ಮ್. ಹ್ಮ್ ಹ್ಮ್.
ಈ ಬೂದಿ ಇಷ್ಟು ಬೆಸ್ಟ್ ಕೆಲಸ ಮಾಡ್ತಾ ಹಾಕೋ ಈ ಬೆಳ್ಳುಳ್ಳಿಗೆ ಔಷಧಿ ರೂಪದಾಗ ಈ ಬೂದಿ ಕೆಲಸ ಮಾಡಂತ ಶಕ್ತಿ ಅದ ರೀ.
ಓಹೋ ಹೋ, ಯಾವುದೇ ಕೀಟ ಬರ್ಕೊಡಲ್ರಿ?
ಹಾ, ಏನೂ ಬರುದಿಲ್ಲ. ಯಾವ ರೋಗ ನೋಡ್ರಿ, ನೀವು ಕಣ್ಣಾರ್ ನೋಡ್ಬೋದು ಈಗ ಹೆಂಗ್ ಅದ ನೋಡ್ರಿ ನಿಮ್ ಮುಂದೆ ರೀ.
ಹೌದು ಸರ್.
ಹಾ.
ಇಷ್ಟು ಬಿಸಿಲಾಗನು ಬಾಡಿಲ್ರಿ.
ಹಾ.
ಇದಕ್ಕೇನು ಕೀಟ ರೋಗ ಏನೇನ್ ಬರ್ತಾವ ಸರ್?
ಏನೂ ಇಲ್ಲ ನೋಡ್ರಿ, ಒಟ್ಟ ಅಜ್ಜಿ ಬಾತ್ ಏನೂ ಬರುವುದೇ ಇಲ್ರಿ.
ಹ್ಮ್ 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 ಹ್ಮ್.
ಹಾ ರೀ.
ಭಾಳ ಚಂದ ಬಂದದ ಸರ್.
ಹೌದ್ರಿ.
ಅಂದಾಜು ಈ ಹತ್ತು ಗುಂಟೆದಾಗ ಎಷ್ಟು ಬರ್ಬೋದು ಸರ್ ಬೆಳ್ಳುಳ್ಳಿ?
ಮಿನಿಮಮ್ ನನ್ನ ಅಂದಾಜು ಇದು ಒಂದ್ ಐದ್ ಕ್ವಿಂಟಲ್ ಹೊಂಟೈತ್ರಿ.
ಐದು ಕ್ವಿಂಟಲ್.
ಹಾ ರೀ.
ಹ್ಮ್ ಹ್ಮ್ ಒಳ್ಳೆ ರೇಟ್ ಅದ ಸರ್.
ಹಾ, ರೇಟ್ ಅದು ಆ, ನಮ್ಮ ವರ್ಷ ಇಡೀ ವರ್ಷ ನಮ್ಮ ಅಡ್ವಾನ್ಸ್ ಬುಕಿಂಗ್ ಅದ ರೀ.
ಹ್ಮ್ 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 ಹ್ಮ್.
ನಾವ್ ಏನೇ ಬೆಳೆದ್ರು ನಮ್ಮ ಅಡ್ವಾನ್ಸ್ ಬುಕಿಂಗ್ ಮಾಡಿರ್ತಾರ, ಆ ಬುಕಿಂಗ್ ಪ್ರಕಾರನು ತಯಾರು ಮಾಡಿ ಇಟ್ಟಿರ್ತೀವ್ರಿ.
ಓಹೋ ಹೋ ಹೋ ಅಂದ್ರೆ ನೀವು ಬೇಕಾಗಿಲ್ರಿ.
ಹಾ, ನಾವ್ ಎಲ್ಲಿ ಮಾರ್ಕೆಟ್ದಾಗ ಹೋಗೋದ್ ಬೇಕಾಗಿಲ್ರಿ ಇಲ್ಲಿ. ಹೌದ್ರಿ.
ಹ್ಮ್ ಹ್ಮ್ ಅದರಲ್ಲಿ ಆರ್ಗ್ಯಾನಿಕ್ ಅಂದ್ರೆ ಮತ್ತೆ ವ್ಯಾಲ್ಯೂ ಜಾಸ್ತಿ ಇರ್ತದೆ ಸರ್.
ಹಾ, ಹೌದ್ ಹೌದ್ರಿ.
ಹ್ಮ್ ಹ್ಮ್.
ಹ್ಮ್.
ಇದು ಹಾರ್ವೆಸ್ಟಿಂಗ್ ಆದ್ಮೇಲೆ ಮುಂದೆ ಏನ್ ಪ್ರೊಸೆಸ್ ಇರ್ತದೆ ಸರ್?
ಆ, ಮತ್ತೆ ಒಳಗಡೆ ಇಂಟರ್ ಕ್ರಾಪ್ ಮಾಡ್ಕೊಂಡ್ ಬಿಡ್ತೀವ್ರಿ ಒಳಗಡೆ.
ಹ್ಮ್ ಹ್ಮ್ ಹ್ಮ್.
ಕೈಪಲ್ಯ ನಮ್ಮ ಮನೆಗೆ ಏನ್ ಹತ್ತಾವಲ್ಲ ಅಷ್ಟು ತರ ಕೈಪಲ್ಯ ಮಾಡ್ಕೊಂಡ್ ಬಿಡ್ತೀವಿ ಒಳಗಡೆ.
ಹ್ಮ್ ಹ್ಮ್. ಎಲ್ಲಿ ಎಲ್ಲಿವರೆಗೂ ಈ ತರ ಇಂಟರ್ ಕ್ರಾಪ್ ಮಾಡ್ತೀರಿ ಸರ್?
ಹಾ, ಇದು ಪೂರ್ಣ ನೆರಳ ಇರತನ. ಈಗ ಮುಂದೆ ನಮ್ಮ ಒಳಗೊಂದು ನುಗ್ಗಿ ಗಿಡ ಹಚ್ಕೊಂಡ್ ಬಿಡ್ತೀವ್ರಿ ಒಳಗಡೆ.
ಹ್ಮ್ ಹ್ಮ್ ಹ್ಮ್.
ಆ ನುಗ್ಗಿ ಮತ್ತು ಈ ಬಾಳೆ ಎರಡು ಇಂಟರ್ ಕ್ರಾಪ್ ಆಗಿ ಉಳಿತದ್ರಿ.
ಉಳಿತದ್ರಿ.
ಅದಕ್ಕ ಮೇಲ್ಗಡೆ ನುಗ್ಗಿ ಹೋತ, ಕೆಳಗಡೆ ಬಾಳೆ ಉಳಿತದ್ರಿ.
ಹ್ಮ್ ಹ್ಮ್ ಹ್ಮ್. ಆ, ಇದು ಎಷ್ಟು ವರ್ಷ ಬರ್ತದೆ ಸರ್ ಬಾಳೆ?
ಇದು ಹತ್ತು ವರ್ಷ ಯಾಕೆ ನೀವು ಇಟ್ರೆ ಇಪ್ಪತ್ತು ವರ್ಷನೂ ಬರ್ತದ್ರಿ. ಹತ್ ನಾವು ಹತ್ತತ್ತು ವರ್ಷ ನಮ್ಮ ಉದಾಹರಣೆ ಇದು ಈ ವರ್ಷ ತೆಗ್ದಿವ್ರಿ.
ಓ ಹೋ ಹೋ ಹೋ. ಹ್ಮ್ ಹ್ಮ್.
ಹತ್ತು ವರ್ಷ ತನಂತರ ತೆಗಿಯೋದ್ ಜರೂರತ್ನೇ ಇಲ್ರಿ ಜವಾರಿ.
ಲಾಸ್ಟ್ ಟೈಮ್ ಬಂದಾಗ ಇಲ್ಲಿನೂ ಬಾಳೆ ಇತ್ತಲ್ರಿ?
ಹಾ, ಇಲ್ಲಿ ವಿಶೇಷವಾಗಿ ಕೆಂಪು ಬಾಳೆಹಣ್ಣು ಐತ್ರಿ.
ಕೆಂಪು ಬಾಳೆ ಇತ್ರಿ.
ಹೌದು ಹೌದು, ತೆಗ್ದಿವ್ರಿ ಅದು.
ಹ್ಮ್ ಹ್ಮ್ ಅದು ತೆಗೆದು ಇದನ್ನ ಮಾಡಿರಿ.
ಹಾ, ಇದು ಮಾಡೀವ್ರಿ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಓಕೆ ಸರ್, ತುಂಬಾ ಖುಷಿ ಆಯ್ತು.
ಹ್ಮ್.
ಸರ್, ಇದಕ್ಕೆಲ್ಲ ಆ, ಗೊ- ಔಷಧಿ ಗೊಬ್ಬರ ಏನೇನ್ ಕೊಡ್ತೀರಿ?
ಈಗ ನೋಡ್ರಿ, ಇದಕ್ ನಾವ್ ಏನ್ ಮಾಡಿಲ್ಲ, ಗೋಕೃಪಾಮೃತ ಸ್ಪ್ರೇ ತಾನೇ ಆಟೋಮೆಟಿಕ್ ಆಗ್ತದ್ರಿ. ಲೇಸರ್ ಮುಖಾಂತರ ಅಲ್ಲಿ ನಾವು ಎಸ್ ಟಿ ಪಿ ಇರ್ತ ಅಲ್ಲಿ ಮು- ಜಗ್ತದ್ರಿ.
ಹ್ಮ್ ಹ್ಮ್.
ಆ, ನಾವು ಗೋಕೃಪಾಮೃತ ಸ್ಪ್ರೇನು ಮಾಡ್ಬಿಡ್ತೀವ್ರಿ, ಮುಗಿತಾವ್. ಹೆಚ್ಚ ಬೂದಿ ಒತ್ ಕೊಡ್ಬೇಕು ನೋಡ್ರಿ ಬೆಳ್ಳುಳ್ಳಿಗೆ, ಇಂಪಾರ್ಟೆಂಟ್ ಅದೇ ಅದು ಬೂದಿ ಮ್ಯಾಗೆ ಚೆನ್ನಾಗ್ ಬರ್ತದ್ರಿ.
ಹ್ಮ್ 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 ಹ್ಮ್.
ಹ್ಮ್.
ಇದು ಇದನ್ನ ಹಾಕ್ಬೇಕಾದ್ರೆ ಏನೇನು ಪ್ರೊಸೆಸ್ ಮಾಡ್ರಿ ಸರ್?
ಏನಿಲ್ರಿ, ಲೈನ್ ಟು ಲೈನ್ ನಾವು ಒಂದೊಂದು ಪ- ಪಳಕೆನ್ ತೆಗೆದು ಹಚ್ಕೊಂಡಿವ್ರಿ.
ಹ್ಮ್ ಹ್ಮ್.
ಹಚ್ಕೊಂಡು ಒಂದಿಷ್ಟು ಅದಕ್ಕೆ ಮಣ್ಣದು ಎರ್ಸೋದು ಮಾಡಂತ ವ್ಯವಸ್ಥೆ ಮಾಡಿ ಬೆಡ್ ಗೊಬ್ಬರ ತಯಾರು ಮಾಡೀವ್ರಿ.
ಒಂದ್ ಒಂದ್ ಹಾಂ ರೀ.
ಆ, ನೆರಳನ್ನ ಇಟ್ಟು ಗೋಕೃಪಾಮೃತನ ಹಾಕಿ ಅದೇನ್ ಮಾಡಿವಿ, ಇಲ್ಲಿ ಭೂಮಿಯಲ್ಲಿ ಕಲಸಿ ಆಮ್ಯಾಗ ನಾವು ಮಡಿ ಮಾಡಿ ಅದ್ರ ಬೆಳ್ಳುಳ್ಳಿ ಹಚ್ಕೊಂಡ್ ಬಿಟ್ಟಿವ್ರಿ.
ಹಾಂ ರೀ. ಹ್ಮ್ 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 ಹ್ಮ್. ಬ ಒಂದೊಂದು ಪಲ್ಕ ಹಚ್ಚಿರಿ ಸರ್.
ಹಾ, ಒಂದೊಂದ್ ಪಳಕನೇ ಹಚ್ಚಿವ್ರಿ ಲೈನ್ ಟು ಲೈನ್.
ಹ್ಮ್ ಹ್ಮ್ ಹ್ಮ್.
ಅಂದ್ರ ಕೆಲ್ಸ ಕಡಿಮೆ ಆಗ್ಬೇಕ್ರಿ, ಯಾವಾಗ್ಲೂ ಕಚ್ಚಿ ಬಿಚ್ಚಿ ಹಾಕ್ಬಾರ್ದ್ರಿ. ಲೈನ್ ಟು ಲೈನ್ ಹಚ್ಚಿದೇವಲ್ರಿ, ಸಣ್ಣ ನಮ್ದು ಯಾವ್ದೇ ಟೂಲ್ಸ್ ತಗೊಂಡು ನಾವು ಹಿಂಗ ಕಸ ತೆಗಿಯಂತ ವಿಧಾನ ಇರ್ತದ್ರಿ, ಕಸ ಕಡಿಮೆ ಆಗ್ತದ್ರಿ.
ಹಾಂ ರೀ ಸರ್. ಓಹೋ ಹೋ, ಇದರಲ್ಲೂ ಕೆ ಕಸ ತೆಗಿಯಕ್ಕೆ ಅನುಕೂಲ ಆಗ್ತದೆ ಸರ್.
ಹಾ, ಅನುಕೂಲ ಆಗ್ತದ್ರಿ.
ಹ್ಮ್ ಹ್ಮ್. ಅದ್ರ ಸಲುವಾಗಿ ಒಂದು ಪದ್ಧತಿ ಪ್ರಕಾರ ಹಚ್ಚಿರಿ.
ಹಾ. ಹೌದ್ರಿ.
ಓಕೆ ಸರ್, ಈ ರೀತಿ ಮಾಡೋದ್ರಿಂದ ಕೆಲಸ ಮಾಡೋದಕ್ಕೂ ಅನುಕೂಲ ಆಗ್ತದ್ರಿ, ಗಿಡಕ್ಕೂ ತೊಂದರೆ ಆಗಲ್ರಿ.
ಹಾ. ಹಾ, ಆಗಲ್ರಿ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಸರ್, ಈ ಗೋಧಿ ಎಷ್ಟಾದ್ರಿ?
ಇದು ವಿಶೇಷವಾಗಿ ಜವಿಯ ರೀ.
ಹ್ಮ್ ಹ್ಮ್ ಎಷ್ಟಾದ್ರಿ?
ಇದು ಒಂದ್ ಎಕರೆ ಅದ ರೀ.
ಒಂದ್ ಎಕರೆ ಹಾಕಿರಿ ಜವಿ ಗೋಧಿ.
ಹೌದ್ರಿ.
ನಡು ಸಾಸಿವೆನ ಹಾಕಿರಿ ಸರ್?
ಹೌದು, ಸಾಸಿವೆ ಹಾಕಿವ್ರಿ. ನಮ್ಮ ಮನಿಗ್ ಸಾಸಿವೆ ಬೇಕಾತವ್ರಿ, ಒಳಗ್ ಜವಿದಾಗ ಮಿಕ್ಸ್ ಮಾಡ್ಬೇಕ್ರಿ ನಮ್ಗೆ.
ಹ್ಮ್ ಹ್ಮ್ ಹ್ಮ್. ಇದರಲ್ಲಿ ಏನು ಸಾಲ ಏನು ಬಿಟ್ರಿ ಸರ್?
ಇದು ನೋಡ್ರಿ, ಮಿನಿಮಮ್ ಹದಿನೆಂಟು ಇಂಚಿ ಇಂಚಿ ಬಿಟ್ಟಿವ್ರಿ.
ಹಾಂ, ಹದಿನೆಂಟು ಇಂಚ್. ಹ್ಮ್ ಹ್ಮ್.
ಹೌದ್ರಿ.
ಹದಿನೆಂಟು ಇಂಚಿಗೆ ಕೂರ್ಗಿಲೆ ಬಿತ್ತಿರಿ?
ಹಾ, ಬಲರಾಮ್ ಸಾಲ ಮಡಿಕೆ ಹಾಕಿ ಅದ್ರೊಳಗೆ ಕೈಲಿ ಚಲ್ಕೋತ ಹೋಗಿ ಮ್ಯಾಗ ನಮ್ಮ ಸಣ್ಣ ಎತ್ಕೊಳ್ಳೆ ಗಳೆ ಹೊಡೆದ್ ಬಿಟ್ಟಿವ್ರಿ.
ಹಾಂ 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 ಹಾಂ. ಹಾಂ, ಈಗ ಎಷ್ಟು ದಿನದ ಆದ್ರಿ ಗೋಧಿ ಅದು?
ಇದು ಈಗ ಮಿನಿಮಮ್ ಎರಡೂವರೆ, ಈಗ ಮೂರ್ ತಿಂಗಳದ ಅದ ರೀ ಈಗ.
ಮೂರು ತಿಂಗಳದಾದ್ರಿ.
ಹಾ ರೀ.
ಹಾಂ, ಇದಕ್ಕೆಲ್ಲ ಏನೇನು ಕೊಟ್ರಿ ಸರ್?
ಇದಕ್ಕೆ ಬರೀ ಒಂದ್ ಮೂರ್ ಸಲ ಗೋಕೃಪಾಮೃತ ಬ್ರಷ್ ಸ್ಪ್ರೇ ಕೊಟ್ಟಿವಿ ನೋಡ್ರಿ ಅಷ್ಟೇ.
ಅಷ್ಟೇ ರೀ? ಬರೀ ಮೂರು ಸಲ ಸ್ಪ್ರೇ ಕೊಟ್ರಿ ಈ ಟೈಪ್ ಬಂದದ್ರಿ?
ಹಾ ಸ್ಪ್ರೇ ಹಾ ಈ ಟೈಪ್ ಬಂದು ನೋಡ್ರಿ.
ಓಹೋ, ಸೂಪರ್ ಸರ್.
ಹಾ.
ಈಗ ಇನ್ನೂ ಎಷ್ಟು ದಿನ ಬೇಕು ರೀ ರಾಶಿ ಹಾಕಕ್ಕೆ?
ಇದು ಇನ್ನೂ ಒಂದ್ ಈಗ ಒಂದ್ ಹದಿನೈದು ಇಪ್ಪತ್ತು ದಿವ್ಸನಾಗ ಹಾಕ್ತಾರ್ರಿ.
ಹದಿನೈದು ಇಪ್ಪತ್ತು ದಿನದಾಗ ರಾಶಿನ ಆತರಿ.
ಹಾ ಹಾಕ್ತಾರೆ ಆಯ್ತ್ರಿ. ಈಗ ಒಣಗ್ತಾರೆ, ಇನ್ನೊಂದ್ ಸ್ವಲ್ಪ ಇನ್ನೊಂದ್ ವಾರದಾಗ ಒಣಗಿ ಬಿಡ್ತಾರೆ ಇದು.
ಹ್ಞೂ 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 ಎಕರೆಗೆ ಎಷ್ಟು ಬರ್ತದೆ ಸರ್ ಇಳುವರಿ?
ಈಗ ಇಳುವರಿ ವಾದ ಸಲ ಕಡಿಮೆ ಹಾಕಿದೇವ್ರಿ, ಒಂದು ಹತ್ತು ಪಾಕೆಟ್ ಆಗಿತ್ರಿ.
ಹಾಂ ರೀ. ಹ್ಞೂ ಹ್ಞೂ
ಈ ಸಲ ಇದು ಇದು ಹೆಚ್ಚಿಗೆ ಹಾಕಿವ್ರ, ಡಬಲ್ ಹಾಕಿವ್ರಿ. ಇನ್ನು ಹೆಚ್ಚಿಗೆ ಆಗ್ತಂತ ನಮ್ಮ ಇಲ್ಲಿ ಅನಿಸಿಕೆ ಅದ ರೀ.
ಹ್ಞೂ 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 ಹ್ಞೂ
ನೀವು ಪ್ರತಿ ವಾದ ಸಲನು ಬಂದಾಕರ ಇಷ್ಟೇ ಹೈಟ್ ಇತ್ತು, ಹೋ- ಬೇರೆ ಹೊಲ್ದ ಹಾಕಿದ್ವಿ. ಈ ವರ್ಷನು ಬಂದಿವಿ ಇವತ್ತು ರಂಗು ಕಸ್ತೂರಿದವರು ಹೊಳ್ಳಿ ಮತ್ತೆ ಇಷ್ಟೇ ಹೈಟ್ ಅದ ಅಂತ ನೀವೇ ಒಂದು ಉದಾಹರಣೆ.
ಹೌದು ಸರ್, ಸೇಮ್ ಹೈಟ್ ಅದ ಸರ್. ಇನ್ನ ಇನ್ನ ಸ್ವಲ್ಪ ವಾಸಲ ಹೆಚ್ಚಿಗೆನೇ ಇತ್ತು ರೀ ಇದ್ರಕ.
ಹಾ, ಸೇ ಹಾ ಇನ್ನ ಇದು ಬೆಳೆ ಇನ್ನ ಒಂದ್ ಸ್ವಲ್ಪ ಬೆಳಿತಾರ ಈಗ.
ಹ್ಞೂ ಹ್ಞೂ ಹ್ಞೂ
ಹಾ ಬೆಳಿತಾರ ಇನ್ನೊಂದ್ ಸ್ವಲ್ಪ ಅಂತದ್ರಿ.
ಇವಾಗ ಭಾಳ ಚಂದ ಬಂದದ ಸರ್ ಗೋಧಿ.
ಹೌದ್ರಿ.
ಇದನ್ನೆಲ್ಲ ಯಾವ ಥರ ಮಾರಾಟ ಮಾಡ್ತೀರಿ ಸರ್?
ನಾವ್ ಏನ್ ಮಾಡ್ತೀವ್ರಿ, ಜವಿ ಏನ್ ಮಾಡ್ತೀವಿ, ಒಡಸ್ತೀರಿ, ಒಡಸಿ ರವಾ ಮಾಡಿ ಮಾರ್ಕೆಟ್ ಮಾಡ್ತೀವ್ರಿ.
ಹಾಂ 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 ಹಾಂ
ರವಾದಿಂದ ರೀ. ನಾವ್ ಮೊದಲ್ ಮೊಟ್ಟ ಮೊದಲ್ ರೈತ ಆದ್ಬೇಕು, ನಮ್ಮ ಮನಿಗೆ ಏನ್ ಆಗ್ತದ ಎಲ್ಲಾನು ಬೆಳ್ ಬೆಳ್ಕೊಳಕ್ ಪ್ರಯತ್ನ ಮಾಡಂತ ಆಗ್ಬೇಕ್ರಿ ದಿನಮಾನದಾಗ. ನಾ ಬರೀ ನೋಡ್ರಿ ನನ್ನ ಹೊಲ್ದಾಗ ಅಲ್ಲಿ ಕಾಣ್ತ ನಿಮ್ ಕಬ್ಬ ಅದರಿ.
ಹಾಂ ಹೌದು ರೀ.
ನಾವ್ ಬೆಲ್ಲ ತಯಾರು ಮಾಡ್ತೀವ್ರಿ. ಇಲ್ಲಿ ಮುಂದೆ ನಿಮ್ಗ ಅರ್ಶಿಣ ಅದರಿ, ಅರ್ಶಿಣ Powder ತಯಾರು ಮಾಡ್ತೀವ್ರಿ.
ಹಾಂ ರೀ sir.
ಜವಿ ಗೋಧಿ ಅದ್ರಿ, ಜವಿ ರವೆ ತಯಾರು ಮಾಡ್ತೀವ್ರಿ. ನಾವು ಬೆಳ್ಳುಳ್ಳಿ ಅದ್ರಿ, ಬೆಳ್ಳುಳ್ಳಿನೂ ಮಾಡ್ತೀವ್ರಿ. ಉಳ್ಳಾಗಡ್ಡಿ ನಾವು ಎಲ್ಲಾನು ಮೊದಲು ರೈತ ಬೆಳಿಬೇಕ್ರಿ. ಬರೀ ಒಂದೇ ಕಬ್ಬ ಹಚ್ಕೊಂಡಿದ್ರ ರೈತನೇ ಅಲ್ಲ.
Okay sir, thank you sir, thank you. ಇದು ಎಷ್ಟು ಏರಿಯಾ ಆದ್ರಿ, ಏನೇನು ಹಾಕೊಂಡ್ರಿ ಇದ್ರೊಳಗೆ?
ನಮಸ್ಕಾರ ರೀ. ಆ, ಇದು ನಾವು ರೈತರ ಆದ ಬಳಿಕ ನಾವು ಸಂತೆಗೆ ಕೈಚೀಲ ತಂದು ಹೋಗ್ಬಾರ್ದು, ನಮ್ಮ ತೋಟದಲ್ಲಿ ನಾವೇ ಬೆಳಿಬೇಕ್ರಿ. ಈಗ ನಾವು ಇಲ್ಲಿ ಏನ್ ನಮ್ಮ ಮನೆಗೆ ಏನಾಗ್ತದ ನೋಡ್ರಿ, ಕೈಪಲ್ಯ ನಾವು ಇಲ್ಲಿ ಏನ್ ಮಾಡ್ತೀವಿ, ಮನಿ ಹಿಂದ್ಗಡೆನೆ ಆ ಪ್ರತಿಯೊಂದು ಕೈಪಲ್ಯ ನಾವು ಹಾಕೊಂಡಿವ್ರಿ ನಮ್ಮ ಮನೆಗೆ ರೀ.
ಸರ್ ಏನೇನು ಅವ್ರಿ?
ಆ ಬದನಿಕಾಯಿ ಅದಾವ್ರಿ, ಟಮಾಟಿ ಅದಾವ್ರಿ, ಅಲ್ಲಿ ಸಾಸ್ವಿನಿ ಹಾಕೊಂಡಿವ್ರಿ, ಮೆಂತೆ ಪಲ್ಯ, ಕೊತ್ತಂಬರಿ ರೀ. ಆ ಈಗ ವಿಶೇಷವಾಗಿ ಆ, ಗಜರೆ ರೀ. ಆ, ಈಗ ನೋಡ್ರಿ ಇದು ಈ ನಾ ಬೆಳೆ ಹಂತದಾಗ ಅದ ರೀ. ಆ, ಬಿಳಿ ಉಳ್ಳಾಗಡ್ಡೆ ವಿಶೇಷವಾಗಿ ಆಯುರ್ವೇದಿಕ್ದಾಗ ಇದು ಔಷಧಿ ಗುಣ ಅದ ರೀ ಬಿಳಿದು.
ಬಿಳಿ ಉಳ್ಳಾಗಡ್ಡೆ ಹಚ್ಚಿರೇನು ಸರ್?
ಹಾ ರೀ, ಬಿಳಿ ಅದ ರೀ.
ಹ್ಞೂ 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 ಹ್ಞೂ
ಮತ್ತ್ ಒಳಗಡೆ ಚೆಂಡು ಹೂವ ನಾವು ಎಲ್ಲಾ ಕಡೆ ಫಿನ್ಸಿಂಗ್ ಹಾಕೊಂಡಿವ್ರಿ.
ಹಾಂ ರೀ.
ಹಾ ಯಾಕೆ ಚೆಂಡು ಹೂವ ಒಂದ್ ಭಾಳ ಮಹತ್ವ ಐತ್ರಿ. ಆ ಕೈಪಲ್ಯ ನಾವು ರೈತರಾದ ಬಳಿಕ ನಮ್ಮ ಎಲ್ಲಾ ದೀಕ್ಷಿತ ಅಲ್ಲಿ, ಇವತ್ತು ಪೂರ್ವಿ ಅಲ್ಲಿ, ವೈಷ್ಣವಿ ಅಲ್ಲಿ, ನಮ್ಮ ಮನ್ಯಾಗ ಇಲ್ಲೇ ಅವರೇ ಪ್ರತಿಯೊಬ್ರು ಇದು ತೋಟ ಕೈ ತೋಟ ಅಂತೇಳಿ ಮಾಡ್ಕೊಂಡ್ವಿ. ಒಂದ್ ಹತ್ತೆ ಗುಂಟೆಯಲ್ಲಿ ನಮ್ಮ ಮನೆ ಆಗದಂತ ಎಲ್ಲಾನು ಕೈಪಲ್ಯ ಬೆಳ್ಕೋತೀವ್ರಿ.
ಹ್ಞೂ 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 ಹ್ಞೂ
ಹ್ಮ್
ಇದು ಸೋಲಾರ್ ಸಿಸ್ಟಮ್ ಅದೇನು ರೀ ಸರ್?
ಹಾ ಈಗ ಈಗ ಇದಕ್ಕೆ ಸೋಲಾರ್ ಸಿಸ್ಟಮ್ ಅದ, ಐದು ಎಚ್ ಪಿ ಮೋಟರ್ ನಡೀತಾರ ಇದಕ್ಕೆ.
ಹಾಂ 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 ಹಾಂ
ಸೋಲಾರ್ ಮ್ಯಾಗೆ ನೀರ್ ಬರ್ತಾವ್ರಿ. ಮತ್ತ್ ವಿಶೇಷ ಅದೇ ಅದೇ ಕಬ್ಬಿನಿಂದ ನಾವು ಬೆಲ್ಲ ತಯಾರು ಮಾಡ್ತೀವ್ರಿ.
ಹಾಂ ಹಾಂ ಹಾಂ
ಅಂದ್ರ ಒಂದು ಎರಡ್ ಎಕರೆದಲ್ಲಿ ನಮ್ಮ ಮನಿ ಅದ ರೀ. ನಮ್ಮ ಮನಿ ಹತ್ರನೇ ಕೈಪಲ್ಯ, ಆ ಮತ್ತು ನಮ್ಮ ಮನಿಗೆ ಹತ್ತಂತ ಬೆಲ್ಲ, ಮತ್ತ್ ನಮ್ಮ ಮನಿ ಅಂತ ಎಲ್ಲಾನು ಮಿಕ್ಸ್ ಕಬ್ಬನಾಗೆ ನಾವು ಕೈಪಲ್ಯ ಮಾಡ್ಕೋತೀವಿ.
ಹಾಂ ರೀ. ಹಾಂ ರೀ. ಹ್ಞೂ ಹ್ಞೂ ಹಾಂ ಕಬ್ಬಿನಾಗನ intercropping ಮಾಡ್ಕೊಂತ.
ಹಾ ಇಂಟರ್ ಕಾಪ್ ಮಾಡ್ಕೋತೀವ್ರಿ.
ಓಕೆ.